ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Ghana Ganapathy. ಇವತ್ತು ತುಂಬ ಸಿಂಪಲಾಗಿ ಹಾಕುವಂಥ ಡಿಸೈನನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಆರೆಳೆ ದಾರ ಹಾಗೂ ಟೆನ್ ನಂಬರ್ ನೀಡಲ್. ಹಾಗೆ ಇದು ಕುಚ್ಚು ಇಷ್ಟಪಡೋದವರು ಈ ಡಿಸೈನ್ನ ಹಾಕೋಬೋದು. ಈ ಡಿಸೈನ್ ತುಂಬಾ ಚೆನ್ನಾಗಿದೆ ಹಾಗೂ ಎಲ್ಲರೂ ಇಷ್ಟಪಡ್ತಾರೆ. ಶುರು ಮಾಡೋಣ. ಮೊದಲಿಗೆ ಆರೆಳೆ ದಾರನ ತಗೊಳ್ಳಿ. ಹಾಗೆ ಸಿಂಗಲ್ not, ಮೊದಲಿಗೆ ಸಿಂಗಲ್ ನಾಟ ಹಾಕ್ಕೊಳ್ಳಿ. ಹಾಗೆ ಇನ್ನೊಂದು ಸಿಂಗಲ್ not ಹಾಕ್ಕೊಳ್ಳಿ. ಅನಂತರ ನೀಡಲ್ ಮೇಲೆ ಒಂದು ಸಲ ದಾರ ಸುತ್ಕೊಳ್ಳಿ. ಸ್ವಲ್ಪ ದೂರದಲ್ಲಿ ನೀಡಲ್ ಹಾಕಿ ದಾರನ ಮೇಲೆ ಕೆಳೀರಿ. ಅನಂತರ ಒಂದರಲ್ಲಿ ಎರಡು, ಒಂದರಲ್ಲಿ ಎರಡು, ಹೀಗೆ ಡಬಲ್ ಕ್ರೋಶೆ ಮಾಡ್ಕೊಳ್ಳಿ. ಅಲ್ಲಿಂದ ಮೂರು ಚೈನ್, ಒಂದು ಎರಡು ಮೂರು. ಅದನ್ನ ಈ ಡಬಲ್ ಕ್ರೋಶೆ ಮಾಡಿದ್ವಲ್ಲ ಅದ್ರ ಒಳಗಿಂದ ನೀಡಲ್ ತಗೊಂಡು ಒಂದು ಪಿಕಾಟ್ ಮಾಡ್ಕೊಳ್ಳಿ ಹೀಗೆ. ಅನಂತರ ನೀಡಲ್ ಮೇಲೆ ದಾರ ಅದೇ ಜಾಗಕ್ಕೆ ನೀಡಲ್ ಹಾಕಿ ದಾರನ ಮೇಲಕ್ಕೆ ತಗೊಳ್ಳಿ. ಒಂದರಲ್ಲಿ ಎರಡು, ಒಂದರಲ್ಲಿ ಎರಡು, ಮೂರು ಚೈನ್, ಒಂದು ಎರಡು ಮೂರು, ಹೀಗೆ ಪಿಕಾಟ್ ಮಾಡ್ಕೊಳ್ಳಿ. ಪುನಃ ಹಾಗೆ ಮಾಡ್ಕೊಳ್ತೀನಿ. ಮೂರು ಚೈನ್, ಒಂದು ಎರಡು ಮೂರು, ಹೀಗೆ ದಾರನ ಹಾಕಿ ಒಂದು ಪಿಕಾಟ್ ಮಾಡ್ಕೊಳ್ಳಿ. ಈಗ ಮೂರು ಪಿಕಾಟ್ ಆಯ್ತಲ್ವಾ. ನಂತರ ಇನ್ನೊಂದು ಡಬಲ್ ಕ್ರೋಶೆ ಹೀಗೆ ಮಾಡ್ಕೋಬೇಕು. ಅಲ್ಲಿಂದ ದಾರನ ಮೇಲೆ ಕೆಳ್ಕೊಳ್ಳಿ. ಮೂರು ಬೀಡ್ ತಗೊಂಡು ಡೈರೆಕ್ಟಾಗಿ ದಾರದೊಳಗೆ ಹಾಕಿ ಹೀಗೆ ದಾರ ಮೇಲೆ ಕೆಳ್ಕೊಳ್ಳಿ. ಆನಂತರ ದಾರ ನೀಡಲ್ಗೆ ದಾರ ಸುತ್ತಕೊಂಡು ಡಬಲ್ ಕ್ರೋಶೆ, ಮೂರು ಚೈನ್, ಒಂದು ಎರಡು ಮೂರು, ಹಾಗೆ ಡಬಲ್ ಕ್ರೋಶೆ ಒಳಗಿಂದ ನೀಡಲ್ ತಂದು ಒಂದು ಪಿಕಟ್ ಮಾಡ್ಕೊಳ್ಳಿ. ದಾರ ನೀಡಲ್ ಮೇಲೆ ದಾರ ಸುತ್ತಕೊಂಡು ಇನ್ನೊಂದು ಡಬಲ್ ಕ್ರೋಶೆ, ಮೂರು ಚೈನ್ ಕಟ್ ಆಯಿತು. ಇನ್ನೊಂದು ಡಬಲ್ ಕ್ರೋಶೆ ಮತ್ತು ಮೂರು ಚೈನ್, ಡಬಲ್ ಕ್ರೋಶೆ ನೀಡಲ್ ತಂದು ಒಂದು ಪಿಕಾಟ್. ಈಗ ಮೂರು ಪಿಕಾಟ್ ಆಯಿತು ನೋಡಿ. ಈ ಥರ ಬರುತ್ತೆ ಡಿಸೈನು. ಈ ಕಡೆ ಮೂರು ಪಿಕಾಟ್, ಈ ಕಡೆ ಮೂರು ಪಿಕಾಟ್. ಅಲ್ಲಿಂದ ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಈ ಥರ ಕಾಣಿಸುತ್ತೆ. ಇನ್ನೊಂದು ಲಾಕ್ ಹೀಗೆ ಮಾಡ್ಕೊಳ್ಳಿ, ಈ ಥರ ಕಾಣಿಸುತ್ತೆ.
ಅನಂತರ ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ, ಒಂದು ಡಬಲ್ ಕ್ರೋಶೆ, ಮತ್ತು ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ, ಮತ್ತು ಡಬಲ್ ಕ್ರೋಶೆ. ಅಲ್ಲಿಂದ ಮೂರು ಚೈನ್, ಒಂದು ಎರಡು ಮೂರು, ಈ ಎರಡು ಡಬಲ್ ಕ್ರೋಶೆ ಹಾಕಿದ್ವಲ್ಲ ಅದರೊಳಗಡೆಯಿಂದ ಎರಡು ಸೇರಿಸಿ ಒಳಗಡೆಯಿಂದ ನೀಡಲ್ ತಂದು ಹೀಗೆ ಪಿಕಾಟ್ ಒಂದು ಡಬಲ್ ಕ್ರೋಶೆ ಪಿಕಾಟ್ ಮಾಡ್ಕೊಳ್ಳಿ. ಈಗ ಪುನಃ ತೋರಿಸ್ತೀನಿ ನೋಡಿ. ನೀಡಲ್ ಮೇಲೆ ದಾರ ಸುತ್ತಕೊಂಡು ಸ್ವಲ್ಪ ಜಾಗ ಬಿಟ್ಕೊಂಡು ಡಬಲ್ ಕ್ರೋಶೆ ಮಾಡ್ಕೊಳ್ಳಿ. ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಡಬಲ್ ಕ್ರೋಶೆ ಮಾಡ್ಕೊಳ್ಳಿ. ಎರಡು ಮೂರು ಮೂರು ಚೈನ್ ಹಾಕ್ಕೊಂಡು ಇಲ್ಲಿ ಎರಡು ಡಬಲ್ ಕ್ರೋಶೆ ಹಾಕಿದ್ವಲ್ಲ ನೋಡಿ, ಇಲ್ಲಿ ಎರಡು ಡಬಲ್ ಕ್ರೋಶೆ ಹಾಕಿದ್ವಲ್ಲ ಅದ್ರ ಒಳಗಡೆ ಎರಡನ್ನು ಸೇರಿಸಿ ಒಳಗಡೆಯಿಂದ ದಾರಾನ ತಂದು ಒಂದು ಪಿಕಾಟ್ ಮಾಡ್ಕೊಳ್ತೀನಿ. ನೋಡಿ, ಎರಡು ಪಿಕಾಟ್ ಆಯಿತು. ಈಗ ನಾನು ಇದಕ್ಕೆ ಕುಚ್ಚು ಹಾಕ್ತಾಯಿಲ್ಲ. ಕುಚ್ಚು ಬೇಕು ಅಂತ ಹೇಳೋರು ಇಲ್ಲಿ ಫೈ ಚೈನ್ ಹಾಕ್ಕೊಂಡು ಈ ಥರ ಪಿಕಾಟ್ ಹಾಕೋಬೋದು. ಕುಚ್ಚು ಬೇಡ ನನಗೆ ಅಂತ ಹೇಳೋರು ಡೈರೆಕ್ಟು ಈ ಥರ ಪಿಕಾಟ್ ಹಾಕೋಬೋದು. ಹೀಗೆ ಅಲ್ಲಿಂದ ಇನ್ನೊಂದು ಪಿಕಾಟ್ ಹಾಕ್ಕೊಳ್ತೀನಿ. ನೀಡಲ್ ಮೇಲೆ ದಾರ ಸುತ್ತಕೊಂಡು ಹೀಗೆ ಡಬಲ್ ಕ್ರೋಶೆ, ಇನ್ನೊಮ್ಮೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಇನ್ನೊಂದು ಡಬಲ್ ಕ್ರೋಶೆ, ಮೂರು ಚೈನ್, ಒಂದು ಎರಡು ಮೂರು. ಅಲ್ಲಿಂದ ಈ ಎರಡು ಡಬಲ್ ಕ್ರೋಶೆ ಹಾಕಿದ್ವಲ್ಲ ಅದ್ರ ಒಳಗಡೆಯಿಂದ ದಾರನ ತಂದು ಹೀಗೆ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಆಗ ಒಂದು ಪಿಕಾಟ್ ಆಯಿತು. ಈಗ ಮೂರು ಪಿಕಾಟ್ ಆಗಿದೆ ಅಲ್ವಾ. ಅಲ್ಲಿಂದ ದಾರನ ಮೇಲಕ್ಕೆ ಎಳ್ಕೊಂಡು ಒಂದು ಬೀಡು ಹಾಕ್ಕೊಳ್ತೀನಿ. ಈಗ ನೀಡಲ್ ಮೇಲೆ ದಾರ ಸುತ್ತಕೊಂಡು ನೋಡಿ, ಮತ್ತು ನೀಡಲ್ ಮೇಲೆ ದಾರ ಸುತ್ತಕೊಂಡು ಒಂದು ಡಬಲ್ ಕ್ರೋಶೆ ಹೀಗೆ ಮಾಡಿ ಅಲ್ಲಿಂದ ಮೂರು ಚೈನ್, ಮೂರು ಈ ಡಬಲ್ ಕ್ರೋಶೆ ಹಾಕಿದ್ವಲ್ಲ ಅದ್ರ ಒಳಗಡೆಯಿಂದ ನೀಡಲ್ ತಂದು ಒಂದು ಪಿಕಾಟ್ ಹೀಗೆ ಮಾಡ್ಕೋಬೇಕು. ಅನಂತರ ಒಂದು ಚೈನ್ ಹಾಕ್ಕೊಳ್ಳಿ, ಎಲ್ಲಿ ಬರುತ್ತೆ ಅಲ್ಲಿಗೆ single chain, sorry single knot, ಮತ್ತು ಇನ್ನೊಂದು ಸಿಂಗಲ್ not. Needle ಮೇಲೆ ದಾರ ಸುತ್ಕೊಳ್ಳಿ, ಡಬಲ್ ಕ್ರೋಶೆ ಹೀಗೆ ಮಾಡಿಕೊಂಡು ತ್ರೀ ಚೈನ್, ಮೂರು ಡಬಲ್ ಕ್ರೋಶೆ ಒಳಗಡೆಯಿಂದ ನೀಡಲ್ ಹಾಕಿ ದಾರನ ಎಳ್ಕೊಂಡು ಸಿಂಗಲ್ not ಮಾಡ್ಕೊಳ್ಳಿ. ನೋಡಿ, ಒಂದು ಪಿಕಾಟ್ ಆಯಿತು. ಮತ್ತು ಡಬಲ್ ಕ್ರೋಶೆ, ಒಂದು ಎರಡು ಮೂರು, ಮೂರು ಚೈನ್ ಹಾಕಿ ಮತ್ತು ಪಿಕಾಟ್, ಮತ್ತು ಡಬಲ್ ಕ್ರೋಶೆ, ಮೂರು ಚೈನ್, ಕಾಟ್, ಡಬಲ್ ಕ್ರೋಶೆ. ಅಲ್ಲಿಂದ ದಾರ ಮೇಲೆ ಮಾಡ್ಕೊಳ್ಳಿ. ಮೂರು ಬೀಡ್ ಹಾಕೋಣ. ನೀಡಲ್ ಮೇಲೆ ದಾರ, ಡಬಲ್ ಕ್ರೋಶೆ, ಮೂರು ಚೈನ್ ಥರ ಪಿಕಾಟ್, ಮತ್ತು ನೀಡಲ್ ಮೇಲೆ ದಾರ, ಮೂರು ಚೈನ್, ಒಂದು ಎರಡು ಮೂರು ಪಿಕಾಟ್, ಮತ್ತು ನೀಡಲ್ ಮೇಲೆ ದಾರ, ಮೂರು ಚೈನ್, ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಸಿಂಗಲ್ ಲಾಕ್ ಮಾಡ್ಕೊಳ್ತೀನಿ. ಹೀಗೆ ಮೂರು ಮೂರು ಪಿಕಾಟ್ ಮಾಡಬೇಕು. ಈಗ ನೋಡಿ ಹೀಗೆ ಬರುತ್ತೆ. ಅಲ್ಲಿಂದ ನೀಡಲ್ ಮೇಲೆ ದಾರ ಸುತ್ತಕೊಂಡು ಪಕ್ಕದಲ್ಲೇ ಡಬಲ್ ಕ್ರೋಶೆ ಹಾಕ್ಕೊಳ್ಳಿ. ಇನ್ನೊಂದು ಡಬಲ್ ಕ್ರೋಶೆ, ಪಕ್ಕದಲ್ಲೇ ಮೂರು ಚೈನ್, ಮೂರು, ಅಲ್ಲಿಂದ ಡಬಲ್ ಕ್ರೋಶೆ ಹಾಕಿರ್ತೀವಲ್ಲ, ಡ ಎರಡು ಡಬಲ್ ಕ್ರೋಶೆ, ಎರಡು ಡಬಲ್ ಕ್ರೋಶೆ ಸೇರಿಸಿ ಒಂದು ಪಿಕಾಟ್ ಮಾಡ್ಕೋಬೇಕು. ಇನ್ನೊಂದು ಡಬಲ್ ಕ್ರೋಶೆ, ಇನ್ನೊಂದು ಡಬಲ್ ಕ್ರೋಶೆ, ಮೂರು ಚೈನ್, ಎರಡನ್ನು ಸೇರಿಸಿ ಒಂದು ಪಿಕಾಟ್. ಈಗ ಇನ್ನೊಂದು ಡಬಲ್ ಕ್ರೋಶೆ, ಇನ್ನೊಂದು ಡಬಲ್ ಕ್ರೋಶೆ, ಮೂರು ಚೈನ್, ಎರಡನ್ನು ಸೇರಿಸಿ ಒಂದು ಪಿಕಾಟ್. ದಾರ ಮೇಲೆ ಮಾಡ್ಕೊಳ್ಳಿ, ಬೀಡ ಹಾಕಿ ನೀಡಲ್ ಮೇಲೆ ದಾರ, ಡಬಲ್ ಕ್ರೋಶೆ, ಇನ್ನೊಂದು ಡಬಲ್ ಕ್ರೋಶೆ, ಮೂರು ಚೈನ್, ಎರಡನ್ನು ಸೇರಿಸಿ ಒಂದು ಪಿಕಾಟ್. ಹೀಗೆ ಇನ್ನು ಮೂರು ಎರಡು ಪಿಕಾಟ್ ಮಾಡ್ಕೊಳ್ಳೋಣ. ಡಿಸೈನ್ ಕಂಪ್ಲೀಟ್ ಆದಮೇಲೆ ಹೀಗೆ ಕಾಣಿಸುತ್ತೆ. ಕುಚ್ಚು ಇಷ್ಟ ಇಲ್ಲದವರು ಹೀಗೆ ಹಾಕ್ಕೋಬೋದು, ತುಂಬ ಕ್ಯೂಟಾಗಿ ಕಾಣಿಸುತ್ತೆ. ಕುಚ್ಚು ಬೇಕು ಅಂತ ಹೇಳೋರು ಇಲ್ಲಿ ಫೈ ಚೈನ್ ಹಾಕ್ಕೊಂಡು ಮತ್ತೆ ಪಿಕಾಟ್ ಹಾಕ್ಕೋಬೋದು. ಕುಚ್ಚು ಬೇಡ ಅಂತ ಹೇಳೋರು ಹೀಗೆ ಹಾಕ್ಕೋಬೋದು. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿ. Okay, bye, thank you.